ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನನ್ನ ಗಾರ್ಡನ್ನಲ್ಲಿ ಯಾವ್ಯಾವ ಫ್ಲವರ್ಸ್ ಅರಳಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಒಂದು ರೀತಿ ನನ್ನ ಗಾರ್ಡನ್ ಟೂರ್ನೇ ನಿಮಗೆ ಇವತ್ತು ಮಾಡಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ನೋಡೋಣ. ಇಲ್ಲಿ ನೋಡಿ, ಇದು ಬಟನ್ ರೋಸ್ ಮರೂನ್ ಕಲರಲ್ಲಿರೋದು, ಜೊತೆಗೆ ಇದು ಪಿಂಕ್ ಕಲರ್ ಬಟನ್ ರೋಸ್. ತುಂಬ heavy flowering ಆಗ್ತಾ ಇದೆ ಇದರಲ್ಲಿ. ಜೊತೆಗೆ ರೇನ್ ಲಿಲಿ, ಇದು ನಾನು ನಮ್ಮ ಪಕ್ಕದ ಮನೆಯವ್ರ ಹತ್ರ ಇಸ್ಕೊಂಡು ಬಂದು ತೊಗೊಂಡು ಬಂದಿರುವಂಥ ರೇನಿ ರೇನ್ ಲಿಲೀಸು. ನೋಡಿ, ಇದರಲ್ಲೂ ಕೂಡ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಮಳೆ ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಇದರಲ್ಲಿ ಫ್ಲವರ್ಸ್ ಕೂಡ ಬರುತ್ತೆ. ನೆಕ್ಸ್ಟ್ ಬಂದು ಡೈಂಥಸ್. ಇದು ನಾನು ಮೂರು ತಿಂಗಳ ಹಿಂದೆ ನರ್ಸರಿಯಿಂದ ನಲ್ವತ್ತು ರೂಪಾಯಿ ಫೋರ್ಟಿ ರುಪೀಸ್ಗೆ ತಂದಿದ್ದು. ಇವಾಗ ಇದರಲ್ಲಿ ತುಂಬ ಚೆನ್ನಾಗಿ ಫ್ಲವರ್ಸ್ ಕೂಡ ಬರ್ತಾ ಇದೆ. ಮೊಗ್ಗುಗಳು ಕೂಡ ತುಂಬ ಚೆನ್ನಾಗಿ ಇದರಲ್ಲಿ ರೆಡಿ ಆಗ್ತಾ ಇದೆ. ಮಳೆ ಇದ್ದರೂ ಕೂಡ ಇದರಲ್ಲಿ ಫ್ಲವರಿಂಗ್ ತುಂಬ ಚೆನ್ನಾಗಿ ಆಗ್ತಾ ಇದೆ. ಅದ್ರ ಪಕ್ಕದಲ್ಲೇ ವೆರಿಗೇಟೆಡ್ ಹಾಗೂ ನಾನ್ ವೆರಿಗೇಟೆಡ್ ಎರಡರಲ್ಲೂ ನಿಮಗೆ ಸಿಗುತ್ತೆ. ನನ್ನ ಹತ್ರ ನಾನ್ ವೆರಿಗೇಟೆಡ್ ಅಂದರೆ ರೆಗ್ಯುಲರ್ ಬೇಬಿ ಸನ್ ರೋಸ್ ಮಾತ್ರ ಇರೋದು. ನೆಕ್ಸ್ಟ್ ಟೈಗರ್ ರೋಸ್, ಇದನ್ನು ನಾನು ಮೂರು ವರ್ಷದ ಹಿಂದೆ ಕೂಡ ಈ ಪ್ಲಾಂಟನ್ನು ನರ್ಸರಿಯಿಂದ ತೊಗೊಂಡು ಬಂದಿದ್ದೆ. ಬಟ್ ಆವಾಗ ನಾನು ಬಿಗ್ನರ್ ಆಗಿರೋದ್ರಿಂದ ನನಗೆ ಈ ಗಿಡ, ಈ ಟೈಗರ್ ರೋಸ್ ಏನೇ ಇದೆಯಲ್ಲ, ಇದು ಎರಡು ಸರ್ತಿ ನನ್ನ ಹತ್ರ ಉಳ್ಕೊಳ್ಳಿಲ್ಲ. ಈ ಸರ್ತಿ ನಾನು ಪರ್ಫೆಕ್ಟಾಗಿ ಗಾರ್ಡನಿಂಗ್ ಬಗ್ಗೆ ತಿಳ್ಕೊಂಡಿರೋದ್ರಿಂದ ನನ್ನ ಹತ್ರ ಈ ಗಿಡ ತುಂಬ ಚೆನ್ನಾಗಿ ಇವಾಗ ಗ್ರೋ ಆಗ್ತಾ ಇದೆ. ಇದರಲ್ಲಿ ಫ್ಲವರಿಂಗ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನೆಕ್ಸ್ಟ್ ಡೈಂಥಸ್, ಇದು ಇನ್ನೊಂದು ವೆರೈಟಿ ನನ್ನ ಹತ್ರ ಇರೋದು, ಅಂದರೆ ಕಲರ್ ಕಲೆಕ್ಷನ್. ಇದು ಟ್ರ್ಯಾಂಗಲ್ ಪಾಟ್ನಲ್ಲಿ ನಾನು ಎರಡು ಪ್ಲಾಂಟ್ಸನ್ನು ಹಚ್ಚಿದ್ದೆ. ಇದು ಕೂಡ ತುಂಬ, ಇದರಲ್ಲೂ ಕೂಡ ನಮಗೆ ತುಂಬ ವೆರೈಟಿ ಸಿಗುತ್ತೆ. ಹಾಗೂ ಇದು ವಿಂಟರ್ ಫ್ಲವರಿಂಗ್ ಪ್ಲಾಂಟ್ ಕೂಡ ಒಂದು. ನೆಕ್ಸ್ಟ್ ಇದು ಕೇಸರಿ ದಾಸವಾಳ. ಇದನ್ನು ನೀವು ನನ್ನ ಲಾಂಗ್ ವಿಡಿಯೋ ಹಾಗೂ ಶಾರ್ಟ್ ವಿಡಿಯೋಗಳಲ್ಲಿ ನೋಡಿರ್ಬೋದು. ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಇವಾಗ ಫ್ಲವರಿಂಗ್ ಆಗ್ತಾ ಇದೆ. ಇದು ತುಂಬ ದೊಡ್ಡ ಸೈಜಲ್ಲಿದ್ದು ಇದರಲ್ಲಿ ಪೆಟಲ್ಸ್ ಕೂಡ ತುಂಬ ಜಾಸ್ತಿ ಇದೆ ಹಾಗೂ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬ್ರೈಟಾಗಿ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಡೈಲಿ ನನಗೆ ಎರಡರಿಂದ ಮೂರು ಫ್ಲವರ್ಸ್ ಸಿಕ್ಕೇ ಸಿಗುತ್ತೆ. ಇವಾಗ ಇದ್ರ ಕಟಿಂಗ್ ಗ್ರೋ ಮಾಡೋದಕ್ಕೆ ಒಂದು ಒಳ್ಳೆ ಟೈಮ್ ಅಂತ ನಾನು ನಿಮಗೆ ಮೊದಲಿನ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಇಲ್ಲಿ ನೋಡಿ, ಇದು ಲೈಟ್ ಪಿಂಕ್ ಜೆರೇನಿಯಂ. ಇದನ್ನು ನಾನು ಕಟಿಂಗ್ನಿಂದ ಗ್ರೋ ಮಾಡಿರುವಂಥದ್ದು. ಒಂದು ಚಿಕ್ಕ ಡಬ್ಬದಲ್ಲಿ ನಾನು ಇದನ್ನು ಗ್ರೋ ಮಾಡಿದ್ದೀನಿ. ಸುಮಾರು ಟೈಮ್ ಇದರಲ್ಲಿ ಫ್ಲವರ್ಸ್ ಕೂಡ ಬಂದಿತ್ತು. ಇದು ಒಮ್ ಒಂದು ಸರ್ತಿ ಫ್ಲವರಿಂಗ್ ಮಾಡಿದರೆ ನಿಮಗೆ ಇಪ್ಪತ್ತು ದಿನಗಳವರೆಗೂ ಮಿನಿಮಮ್ ಈ ಫ್ಲವರ್ಸ್ ಹೀಗೆ ಇರುತ್ತೆ. ನೀವು ಚೆನ್ನಾಗಿ ವಾಟ್ರಿಂಗ್ ಮಾಡ್ತಾಯಿದ್ರೆ, ಚೆನ್ನಾಗಿ ಇದ್ರ ಕೇರ್ ತೊಗೊಂಡ್ರೆ ಇದ್ರ ಕಲರ್ ಕೂಡ ಫೇಡ್ ಆಗಲ್ಲ, ತುಂಬ ಚೆನ್ನಾಗಿದೆ, ನಿಮಗೆ ಫ್ಲವರ್ಸ್ ಕೊಡುತ್ತೆ. ಇಲ್ಲಿ ನೋಡಿ, ಇದು ಪಿಂಕ್ ಹಿಬಿಸ್ಕಸ್. ಇದು ಕೂಡ ತುಂಬ ಬ್ರೈಟ್ ಕಲರಲ್ಲಿ ಬರ್ತಾ ಇದೆ ಹಾಗೂ ತುಂಬ ದೊಡ್ಡ ಸೈಜಲ್ಲಿ ಕೂಡ ಇದು ಹೂ ಅರಳಿದೆ ಇವತ್ತು.
ಇದು ಕೂಡ ನೀವು ಇವಾಗ ಕಟ್ಟಿಂಗ್ನಿಂದ ಗ್ರೋ ಮಾಡ್ಕೊಳ್ಬೋದು ಹಾಗೂ ದಾಸವಾಳ ಗಿಡಗಳನ್ನು ನೀವು ಇವಾಗ ನರ್ಸರಿಯಿಂದ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದು ಯೆಲ್ಲೋ ಚೆಂಡು ಹೂ ಅಂದರೆ ಹಳದಿ ಚೆಂಡು ಹೂ. ಇದನ್ನು ನಾನು ಬೀಜದಿಂದ ಬೆಳೆಸಿರುವಂಥದ್ದು. ಇದರಲ್ಲಿ ಫ್ಲವರಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಹೂಗಳು ತುಂಬ ದೊಡ್ಡ ಸೈಜಲ್ಲಿ ಬರ್ತಾ ಇದೆ. ನೀವು ಕೂಡ ಇದನ್ನು ಬೀಜದಿಂದ ತುಂಬ ಈಸಿಯಾಗಿ ಬೆಳೆಸ್ಬೋದು. ಅದ್ರ ಜೊತೆಗೆ ಇಲ್ಲಿ ರೆಡ್ ಕಲರ್ ಜೆರೇನಿಯಂ, ಇದನ್ನು ನಾನು ನರ್ಸರಿಯಿಂದ ತಂದಿರುವಂಥದ್ದು. ಇದರಲ್ಲೂ ಕೂಡ ಫ್ಲವರ್ಸ್ ತುಂಬ ದಿನಗಳಿಂದ ಅರಳ್ತಾನೆ ಇದೆ. ನೀವು ನನ್ನ ಶಾರ್ಟ್ ವಿಡಿಯೋನಲ್ಲೂ ಕೂಡ ನೋಡಿರ್ಬೋದು. ನೋಡಿದ್ರಲ್ಲ ಇವತ್ತಿನ blooming ಬಗ್ಗೆ ನಾನು ನಿಮಗೆ ಕೆಲವೊಂದು ಫ್ಲವರ್ಸನ್ನು ತೋರಿಸಿದ್ದೀನಿ ನನ್ನ ಗಾರ್ಡನ್ನಲ್ಲಿರುವಂಥದ್ದು. ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಜೊತೆಗೆ ಟ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೆ ಒಳ್ಳೆ ಗಿಡಗಳ care tips ಹಾಗೂ fertilizer ಬಗ್ಗೆ ನಾನು ತಿಳಿಸ್ತಾನೆ ಇರ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಅಲ್ಲಿವರೆಗೂ take care, bye, happy gardening.